ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ರಾಜ ರೇವತನು ಬ್ರಹ್ಮದೇವರ ಬಳಿಗೆ ಹೋಗುವುದು, ಅವರ ಸಮ್ಮತಿಯಿಂದ ರೇವತಿ ಬಲರಾಮರ ವಿವಾಹ, ಇಕ್ಷ್ವಾಕು ವಂಶದ ಹಾಗೂ ಯವನ ಯೌವನಾಶ್ವನ ಬಲಕುಕ್ಷಿಯಿಂದ ಮಾಂಧಾತನ ಜನ್ಮದ ವರ್ಣನೆ ಎಂಬ ಕಥಾಭಾಗಕ್ಕೆ ಸ್ವಾಗತ. ರಾಜ ಜನಮೇಜಯನು ಕೇಳಿದನು, ಬ್ರಹ್ಮನ್, ಸ್ವತಃ ರೇವತನು ತನ್ನ ಕನ್ಯೆ ರೇವತಿಯನ್ನು ಕರೆದುಕೊಂಡು ಬ್ರಹ್ಮಲೋಕಕ್ಕೆ ಹೇಗೆ ಹೋದನು ಎಂಬ ಸಂದೇಹ ಮನಸ್ಸಿನಲ್ಲಿ ಉಂಟಾಗಿದೆ. ಏಕೆಂದರೆ ಬ್ರಹ್ಮಜ್ಞಾನಿ ಶಾಂತ ಸ್ವಭಾವವುಳ್ಳ ಬ್ರಾಹ್ಮಣರೇ ಬ್ರಹ್ಮಲೋಕದವರೆಗೆ ತಲುಪುತ್ತಾರೆ. ಸತ್ಯಲೋಕವು ಮರ್ತ್ಯಲೋಕದಿಂದ ಬಹಳ ದೂರ ಹಾಗೂ ದುಷ್ಪ್ರಾಪ್ಯವಾಗಿದೆ ಎಂದು ನಾನು ಬಹಳ ಸಲ ಕೇಳಿದ್ದೆ. ರಾಜ ರೇವತನು ತನ್ನ ಪುತ್ರಿ ರೇವತಿಯೊಂದಿಗೆ ಹೇಗೆ ಹೋಗಲು ಸಾಧ್ಯವಾಯಿತು? ಮೃತ್ಯುವಿನ ಬಳಿಕವೇ ಪ್ರಾಣಿಯು ಸ್ವರ್ಗಕ್ಕೆ ಹೋಗುತ್ತಾನೆ ಎಂಬುದು ಸಮಸ್ತ ಶಾಸ್ತ್ರಗಳ ನಿರ್ಣಯವಾಗಿದೆ. ಮಾನವ ಶರೀರದಿಂದ ಬ್ರಹ್ಮಲೋಕಕ್ಕೆ ಯಾರಾದರೂ ಹೇಗೆ ಹೋಗಬಲ್ಲನು? ಅಲ್ಲಿಗೆ ಹೋದರೂ ಅಲ್ಲಿಗೆ ಹೋದರೂ ಕೂಡ ಮತ್ತೆ ಮರಳಿ ಮನುಷ್ಯ ಲೋಕಕ್ಕೆ ಬರುವುದು ಹೇಗೆ ಸಂಭವಿಸಬಹುದು? ವ್ಯಾಸರು ಹೇಳಿದರು, ರಾಜನೇ, ದಿವ್ಯವಾದ ಸುಮೇರು ಪರ್ವತದ ಶಿಖರದಲ್ಲಿ ಇಂದ್ರಲೋಕ, ವನ್ಹಿಲೋಕ, ಸಂಯಮಿನಿಪುರ, ಸತ್ಯಲೋಕ, ಕೈಲಾಸ ಮತ್ತು ವೈಕುಂಠಾದಿ ಲೋಕಗಳು ಇವೆ. ವೈಕುಂಠವನ್ನೇ ವೈಷ್ಣವ ಪದವೆಂದು ಹೇಳುತ್ತಾರೆ. ಧನುರ್ಧಾರಿ ಕುಂತಿನಂದನಾಯ್ ಅರ್ಜುನ ಇಂದ್ರಲೋಕಕ್ಕೆ ಹೋಗಿದ್ದನು ಹಾಗೂ ಅಲ್ಲಿ ಐದು ವರ್ಷವಿದ್ದನು. ಈ ಮಾನವ ಶರೀರದಿಂದಲೇ ಅವನು ಇಂದ್ರನಲ್ಲಿಗೆ ಹೋಗಿದ್ದನು. ಹಾಗೆಯೇ ಕಕುಸ್ಥರೇ ಮೊದಲಾದ ಬೇರೆ ಅನೇಕ ರಾಜರು ಸ್ವರ್ಗಲೋಕಕ್ಕೆ ಹೋಗಿ ಬಂದಿರುವರು. ಆದ್ದರಿಂದ ರಾಜೇಂದ್ರನೇ, ಈ ಪ್ರಕಾರದಲ್ಲಿ ಯಾವ ಪ್ರಕಾರದಿಂದಲೂ ಈ ಪ್ರಕಾರದಲ್ಲಿ ಯಾವ ವಿಧದಿಂದಲೂ ಸಂದೇಹ ಪಡಬಾರದು. ಪುಣ್ಯಾತ್ಮ ಮತ್ತು ತಪಸ್ವಿ ಸಮರ್ಥ ಪುರುಷರು ಸಾಮಾನ್ಯವಾಗಿ ಎಲ್ಲ ಲೋಕಗಳಿಗೂ ಹೋಗಿ ಬರುತ್ತಿದ್ದರು. ಪುಣ್ಯ ಮತ್ತು ಸದ್ಭಾವವೇ ಬ್ರಹ್ಮಾದಿ ಲೋಕಗಳಿಗೆ ಹೋಗುವ ಯೋಗ್ಯತೆಯ ಪ್ರಾಪ್ತಿಯ ಕಾರಣವೆಂದು ತಿಳಿಯಲಾಗಿದೆ. ಹಾಗೆಯೇ ಯಜ್ಞಶೀಲ ಪವಿತ್ರಾತ್ಮ ಪುರುಷರು ಯಜ್ಞದ ಪ್ರಭಾವದಿಂದ ಅಲ್ಲಿಗೆ ಹೋಗುವ ಅಧಿಕಾರಿಗಳಾಗುತ್ತಾರೆ. ಜನಮೇಜಯನು ಕೇಳಿದನು, ಬ್ರಹ್ಮನ್, ಮಹಾರಾಜ ರೇವತನು ಸುಂದರ ನೇತ್ರವುಳ್ಳ ತನ್ನ ಕನ್ಯೆ ರೇವತಿಯನ್ನು ಜೊತೆಗೆ ಕರೆದುಕೊಂಡು ಹೋಗಿ ಬ್ರಹ್ಮಲೋಕದಲ್ಲಿ ಏನು ಮಾಡಿದನು? ಬ್ರಹ್ಮದೇವರು ಅವನಿಗೆ ಏನು ಅಪ್ಪಣೆ ಮಾಡಿದರು? ಮತ್ತೆ ಆ ನರೇಶನು ಮಗಳ ವಿವಾಹವನ್ನು ಯಾರೊಂದಿಗೆ ಮಾಡಿದನು? ಪೂಜ್ಯರೇ, ಈಗ ತಾವು ಈ ಎಲ್ಲ ಪ್ರಸಂಗಗಳನ್ನು ವಿಸ್ತಾರವಾಗಿ ತಿಳಿಸುವ ಕೃಪೆ ಮಾಡಬೇಕು.
ವ್ಯಾಸರು ಹೇಳಿದರು, ರಾಜನೇ ಕೇಳು, ಮಹಾರಾಜ ರೇವತನು ತನ್ನ ಪುತ್ರಿಯ ವರನ ವಿಷಯದಲ್ಲಿ ಕೇಳಲು ಬ್ರಹ್ಮಲೋಕಕ್ಕೆ ಹೋದಾಗ ಅಲ್ಲಿ ಗಂಧರ್ವರ ಸಂಗೀತ ನಡೆಯುತ್ತಿತ್ತು. ರಾಜನು ಸ್ವಲ್ಪ ಹೊತ್ತು ಅಲ್ಲಿ ನಿಂತನು. ಆ ಸಂಗೀತದಿಂದ ಅವನು ಪೂರ್ಣ ತೃಪ್ತನಾಗಿ ಆಹ್ಲಾದಿತನಾದನು. ಗಾಯನವು ಮುಗಿದಾಗ ಸಭಾಭವನದಲ್ಲಿ ವಿರಾಜಮಾನ ಪರಮ ಪ್ರಭು ಬ್ರಹ್ಮದೇವರ ಬಳಿಗೆ ಹೋಗಿ ಆ ನರೇಶನು ಅವರಿಗೆ ವಂದಿಸಿ ಕನ್ಯೆ ರೇವತಿಯನ್ನು ಅವರಿಗೆ ತೋರಿಸಿ ತನ್ನ ಅಭಿಪ್ರಾಯವನ್ನು ಅವರ ಮುಂದೆ ಪ್ರಕಟಿಸಿದನು. ರಾಜ ರೇವತನು ಹೇಳಿದನು, ದೇವೇಶನೇ, ಈ ಕನ್ಯೆಯು ನನ್ನ ಪುತ್ರಿಯಾಗಿದ್ದಾಳೆ. ಈಕೆಗೆ ಯೋಗ್ಯ ವರನನ್ನು ತಿಳಿಸುವ ಕೃಪೆ ಮಾಡಿರಿ. ನಾನು ಯಾರೊಂದಿಗೆ ಈಕೆಯ ವಿವಾಹ ಮಾಡಲಿ ಎಂದು ಕೇಳಲು ನಿಮ್ಮ ಬಳಿಗೆ ಬಂದಿರುವೆನು. ನಾನು ಅನೇಕ ಉತ್ತಮ ಕುಲದ ರಾಜಕುಮಾರರನ್ನು ನೋಡಿರುವೆನು. ಆದರೆ ಯಾವ ರಾಜಕುಮಾರನು ಅನುಕೂಲವಾಗಲಿಲ್ಲ. ಆದ್ದರಿಂದ ದೇವೇಶ್ವರನೇ, ಈ ವಿಷಯದಲ್ಲಿ ನಿಮ್ಮ ಸಮ್ಮತಿ ಪಡೆಯಲಿಕ್ಕಾಗಿ ನಾನು ಶರಣಾಗಿದ್ದೇನೆ. ಕುಲೀನರು ಬಲ ಕುಲೀನನು ಬಲವಂತನು ಸಮಸ್ತ ಶುಭಲಕ್ಷಣಗಳಿಂದ ಸಂಪನ್ನನು ದಾನಿಯು ಧರ್ಮಾತ್ಮನು ಆದ ಸುಯೋಗ್ಯ ರಾಜಕುಮಾರನನ್ನು ತಾವು ತಿಳಿಸಿರಿ. ವ್ಯಾಸರು ಹೇಳುತ್ತಾರೆ, ರಾಜನೇ, ರಾಜ ರೇವತನ ಮಾತನ್ನು ಕೇಳಿ ಜಗತ್ತಿನ ಸೃಷ್ಟಿ ಮಾಡುವ ಬ್ರಹ್ಮದೇವರು ಮುಗುಳ್ನಕ್ಕರು. ಬ್ರಹ್ಮಲೋಕದ ಸ್ವಲ್ಪ ಸಮಯದಲ್ಲಿ ಭೂಮಂಡಲದ ಬಹಳ ಉದ್ದ ಕಾಲವು ಕಳೆದು ಹೋಗಿದೆ. ಆದ್ದರಿಂದ ಬ್ರಹ್ಮದೇವರು ರಾಜನಲ್ಲಿ ಇಂತೆಂದರು, ರಾಜನೇ, ನಿನ್ನ ಮನಸ್ಸಿನಲ್ಲಿ ಇದ್ದ ವರರೂಪಿ ರಾಜಕುಮಾರರೆಲ್ಲರೂ ಈಗ ಕಾಲವಶರಾಗಿದ್ದಾರೆ. ಅವರ ತಂದೆಯರು, ಮಕ್ಕಳು, ಮೊಮ್ಮಕ್ಕಳು, ಬಂಧು ಬಾಂಧವರು ಯಾರೂ ಈಗ ಉಳಿಯಲಿಲ್ಲ. ಏಕೆಂದರೆ ಈಗ ಅಲ್ಲಿ ಇಪ್ಪತ್ತೇಳನೇ ಯುಗದ ದ್ವಾಪರ ನಡೆಯುತ್ತಾ ಇದೆ. ನಿನ್ನ ವಂಶಜರೆಲ್ಲರೂ ಕಾಲಕ್ಕೆ ತುತ್ತಾಗಿದ್ದಾರೆ. ಈಗ ಆ ಪುರಿಯು ಅಲ್ಲಿಲ್ಲ. ದೈತ್ಯರು ಅದನ್ನು ನಷ್ಟ ಭ್ರಷ್ಟವಾಗಿಸಿರುವರು. ಈಗ ಅಲ್ಲಿ ಚಂದ್ರವಂಶದ ರಾಜರು ಆಳುತ್ತಿದ್ದಾರೆ. ಆ ಪುರಿಯನ್ನು ಈಗ ಮಥುರೆ ಎಂದು ಕರೆಯುತ್ತಾರೆ. ರಾಜ ಉಗ್ರಸೇನನು ಅಲ್ಲಿಯ ಶಾಸಕನಾಗಿದ್ದಾನೆ. ಯಯಾತಿಯ ವಂಶದಲ್ಲಿ ಅವನ ಜನ್ಮವಾಗಿದೆ. ಇಡೀ ಮಥುರಾ ಮಂಡಲವೇ ಅವನ ಅಧೀನದಲ್ಲಿತ್ತು. ಆದರೆ ಅದೇ ನರೇಶನ ಒಬ್ಬ ಪುತ್ರನು ಕಂಸನೆಂದು ವಿಖ್ಯಾತನಾದನು. ದೇವತೆಗಳ ದ್ರೋಹಿಯಾದ ಆ ಮಹಾಬಲಿಪುತ್ರನು ದೈತ್ಯನ ಅಂಶದಿಂದ ಹುಟ್ಟಿದ್ದನು. ಅವನು ತನ್ನ ಪಿತಾ ಉಗ್ರಸೇನನನ್ನು ಕಾರಾಗೃಹಕ್ಕೆ ತಳ್ಳಿ ರಾಜ್ಯದ ಆಳ್ವಿಕೆಯನ್ನು ತನ್ನ ಕೈಯಲ್ಲೆತ್ತಿಕೊಂಡಿದ್ದನು. ರಾಜರಲ್ಲಿ ಅವನು ಎಲ್ಲರಿಗಿಂತ ಹೆಚ್ಚು ಅಹಂಕಾರಿಯಾಗಿದ್ದನು. ಆಗ ಪೃಥಿವಿಯು ಅತ್ಯಂತ ಭಾರವನ್ನು ತಾಳಲಾರದೆ ಗಾಬರಿಗೊಂಡು ಬ್ರಹ್ಮದೇವರಿಗೆ ಶರಣಾಯಿತು. ಪೃಥಿವಿಯು ದುಷ್ಟ ರಾಜರ ಭಾರದಿಂದ ಆಕ್ರಾಂತವಾದಾಗ ಭಗವಂತನು ಪ್ರಕಟನಾಗುತ್ತಾನೆ ಎಂದು ಶ್ರೇಷ್ಠ ದೇವತೆಗಳು ಹೇಳುತ್ತಾರೆ. ಆದ್ದರಿಂದ ಆಗ ಕಮಲ ನೇತ್ರನ ಕಮಲ ನೇತ್ರನಾದ ಭಗವಾನ್ ಶ್ರೀಕೃಷ್ಣನ ಅವತಾರವಾಯಿತು. ಅವನು ಅವತರಿಸಿ ಭಗವಾನ್ ವಾಸುದೇವ ಎಂಬ ಹೆಸರಿನಿಂದ ಪ್ರಸಿದ್ಧನಾದನು. ರಾಜನೇ, ಅದೇ ಭಗವಾನ್ ಶ್ರೀಕೃಷ್ಣನ ಕೈಯಲ್ಲಿ ಆ ದುರಾಚಾರಿ ಕಂಸನ ನಿಧನವಾಯಿತು. ಆ ಭಗವಂತನ ಆಜ್ಞೆಯಂತೆ ದುಷ್ಟ ಪುತ್ರನು ಪರಲೋಕವಾಸಿಯಾದ ಕಾರಣ ರಾಜ ಉಗ್ರಸೇನನು ಪುನಃ ಸಿಂಹಾಸನದಲ್ಲಿ ಪ್ರತಿಷ್ಠಿತನಾದನು. ಕಂಸನಿಗೆ ಹೆಣ್ಣು ಕೊಟ್ಟ ಮಾವ ಜರಾಸಂಧನೆಂಬುವನಿದ್ದನು. ಅವನು ಪಾಪಾತ್ಮ ಹಾಗೂ ಮಹಾಪರಾಕ್ರಮಿಯಾಗಿದ್ದನು. ಅವನು ಕುಪಿತನಾಗಿ ಮಥುರೆಗೆ ಬಂದು ಉತ್ಸಾಹದಿಂದ ಶ್ರೀಕೃಷ್ಣನಲ್ಲಿ ಯುದ್ಧ ಮಾಡತೊಡಗಿದನು. ಆಗ ಆ ಮಹಾಪರಾಕ್ರಮಿ ರಾಕ್ಷಸನಿಗೆ ಭಗವಂತನೊಂದಿಗೆ ನಡೆದ ಯುದ್ಧದಲ್ಲಿ ಅಸಫಲನಾಗಬೇಕಾಯಿತು. ಆಗ ಅವನು ಸೈನ್ಯ ಸಹಿತ ಕಾಲಯವನನನ್ನು ಭಗವಾನ್ ಕೃಷ್ಣನೊಂದಿಗೆ ಯುದ್ಧಕ್ಕಾಗಿ ಕಳಿಸಿದನು. ಯವನರ ಅಧ್ಯಕ್ಷ ಕಾಲಯವನನು ಮಹಾಶೂರ ವೀರನಾಗಿದ್ದು ಸೈನ್ಯದೊಂದಿಗೆ ಬರುತ್ತಿದ್ದಾನೆ ಎಂದು ತಿಳಿದು ಭಗವಾನ್ ಶ್ರೀಕೃಷ್ಣನು ಮಥುರೆಯನ್ನು ಬಿಟ್ಟು ದ್ವಾರಕೆಗೆ ಹೊರಟು ಹೋದನು. ಈಗ ಅದು ಪೂರ್ಣವಾಗಿ ನಷ್ಟಪ್ರಾಯವಾಗಿತ್ತು. ಭಗವಾನ್ ಶಿಲ್ಪಿಗಳಿಂದ ಅದ ಭಗವಂತನು ಶಿಲ್ಪಿಗಳಿಂದ ಆ ದ್ವಾರಕೆಯನ್ನು ಜೀರ್ಣೋದ್ಧಾರ ಮಾಡಿಸಿದನು. ಅದರ ಸುತ್ತಲೂ ಕೋಟೆ ನಿರ್ಮಾಣವಾಯಿತು. ಪ್ರತಾಪಿ ಶ್ರೀಕೃಷ್ಣನು ರಾಜ ಉಗ್ರಸೇನನನ್ನು ದ್ವಾರಕೆಯ ಅಧ್ಯಕ್ಷನಾಗಿಸಿದನು. ಭಗವಂತನ ಆಜ್ಞೆಯಂತೆ ಅವನು ಅಲ್ಲಿಯ ವ್ಯವಸ್ಥೆಯನ್ನು ಮಾಡುತ್ತಿದ್ದನು. ಯದುಶ್ರೇಷ್ಠ ಶ್ರೀಕೃಷ್ಣನು ಸಮಸ್ತ ಯಾದವರಿಗೆ ದ್ವಾರಕೆಯಲ್ಲಿ ವ್ಯವಸ್ಥೆ ಮಾಡಿಕೊಟ್ಟನು. ಆಗ ತನ್ನ ಸಮಸ್ತ ಬಂಧು ಬಾಂಧವರೊಂದಿಗೆ ಆ ಭಗವಂತನು ಅಲ್ಲಿ ವಿರಾಜಿಸುತ್ತಿರುವನು. ಅವನ ಅಣ್ಣನ ಹೆಸರು ಬಲರಾಮ ಎಂದಿದೆ. ನೇಗಿಲು ಮತ್ತು ಒನಕೆಗಳನ್ನು ಆಯುಧವಾಗಿ ಧರಿಸುವ ಬಲರಾಮನು ಮಹಾಶೂರ ವೀರ ಹಾಗೂ ಶೇಷನ ಅವತಾರವೆಂದು ತಿಳಿಯಲಾಗುತ್ತದೆ. ಈಗ ಅವನೇ ನಿನ್ನ ಈ ಕನ್ಯೆಗೆ ಸುಯೋಗ್ಯ ವರನಾಗಿದ್ದಾನೆ. ಅವನಿಗೆ ನೀನು ನಿನ್ನ ಕಮಲನಯನಿ ಕನ್ಯೆ ರೇವತಿಯನ್ನು ಅರ್ಪಿಸಿಬಿಡು. ವೈವಾಹಿಕ ವಿಧಿಗನುಸಾರವಾಗಿ ಬಲಭದ್ರನೊಂದಿಗೆ ಈಕೆ ಈ ಕನ್ಯೆಯ ವಿವಾಹವಾಗಬೇಕು. ರಾಜೇಂದ್ರನೇ, ಈಕೆಯ ಕನ್ಯಾದಾನವಾದ ಬಳಿಕ ನೀನು ತಪಸ್ಸಿಗಾಗಿ ಬದರಿಕಾಶ್ರಮಕ್ಕೆ ಹೋಗು. ತಪಸ್ಸಿನಿಂದಲೇ ಮನುಷ್ಯನ ಅಭಿಲಾಷೆಯು ಪೂರ್ಣವಾಗುತ್ತದೆ ಮತ್ತು ಅವನ ಅಂತಃಕರಣ ಪವಿತ್ರವಾಗಿ ಹೋಗುತ್ತದೆ. ವ್ಯಾಸರು ಹೇಳುತ್ತಾರೆ, ರಾಜನೇ, ಪದ್ಮಯೋನಿ ಬ್ರಹ್ಮದೇವರು ಈ ಪ್ರಕಾರ ಉಪದೇಶಿಸಿದಾಗ ರಾಜ ರೇವತನು ಕ್ಷಣ ತನ್ನ ಕನ್ಯೆ ರೇವತಿಯೊಂದಿಗೆ ದ್ವಾರಕೆಗೆ ಬಂದನು. ಅಲ್ಲಿ ಶುಭ ಲಕ್ಷಣಗಳಿಂದ ಸಂಪನ್ನಳಾದ ಪುತ್ರಿಯ ವಿವಾಹವನ್ನು ಬಲರಾಮನೊಂದಿಗೆ ಮಾಡಿಕೊಟ್ಟನು. ಅಷ್ಟರಲ್ಲಿ ಬಹಳ ಸಮಯ ಕಳೆದು ಹೋಗಿತ್ತು. ಅನಂತರ ಗಂಗಾ ತೀರದಲ್ಲಿ ಇದ್ದು ಅತ್ಯಂತ ಕಠೋರ ತಪಸ್ಸು ಮಾಡಿ ರೇವತನು ನಶ್ವರ ಶರೀರವನ್ನು ತ್ಯಜಿಸಿ ದಿವ್ಯ ಲೋಕಕ್ಕೆ ಹೊರಟು ಹೋದನು.
ರಾಜ ಜನಮೇಜಯನು ಕೇಳಿದನು, ಪೂಜ್ಯರೇ, ರಾಜ ರೇವತನು ಕನ್ಯೆಗೆ ಯೋಗ್ಯ ವರನನ್ನು ಕೊಡು ಕುರಿತು ಕೇಳುವ ಉದ್ದೇಶದಿಂದ ಬ್ರಹ್ಮಲೋಕಕ್ಕೆ ಹೋಗಿ ಅಲ್ಲಿ ಅವನು ಒಂದು ನೂರ ಎಂಟು ಯುಗಗಳವರೆಗೆ ನಿಂತು ಬಿಟ್ಟನು ಎಂದು ನಾವು ತಾವು ತಿಳಿಸಿದಿರಿ. ಅಷ್ಟರವರೆಗೆ ಆ ಕನ್ಯೆ ಹಾಗೂ ರಾಜನು ಮುದುಕರೇಕೆ ಆಗಲಿಲ್ಲ? ಅಥವಾ ಎಷ್ಟು ದಿನಗಳ ಪೂರ್ಣ ಆಯಸ್ಸು ಅವರಿಗೆ ಹೇಗೆ ಲಭಿಸಿತ್ತು? ಇದರ ಕುರಿತು ನನಗೆ ಮಹದಾಶ್ಚರ್ಯವಾಗುತ್ತಿದೆ. ವ್ಯಾಸರು ಹೇಳುತ್ತಾರೆ, ಪುಣ್ಯಾತ್ಮ ನರೇಶನೇ, ಬ್ರಹ್ಮಲೋಕದಲ್ಲಿ ಹಸಿವು, ಬಾಯಾರಿಕೆ, ಮೃತ್ಯು, ಭಯ, ವೃದ್ಧಾಪ್ಯ, ಗ್ಲಾನಿ ಇವುಗಳು ಎಂದೂ ತಮ್ಮ ಪ್ರಭಾವ ಬೀರುವುದಿಲ್ಲ. ರೇವತನು ಅಲ್ಲಿಗೆ ಹೋದಾಗ ರಾಕ್ಷಸರು ಶರ್ಯಾತಿಯ ವಂಶದ ಅಸ್ತಿತ್ವವನ್ನು ನಾಶ ಮಾಡಿಬಿಟ್ಟರು. ಎಲ್ಲರೂ ಅತ್ಯಂತ ಭಯಗೊಂಡು ಕುಶಸ್ಥಳಿಯನ್ನು ಬಿಟ್ಟು ಅಲ್ಲಿ ಇಲ್ಲಿ ಕಾಲಕ್ಷೇಪ ಮಾಡತೊಡಗಿದರು. ಮತ್ತೆ ಕ್ಲುವ ಎಂಬ ಮನುವಿನಿಂದ ಕ್ಷುವ ಎಂಬ ಮನುವಿನಿಂದ ಓರ್ವ ಅತ್ಯಂತ ಪ್ರತಾಪಿ ಪುತ್ರನ ಜನನವಾಯಿತು. ಇಕ್ಷ್ವಾಕು ಎಂಬ ಹೆಸರಿನಿಂದ ಅವನು ಪ್ರಸಿದ್ಧನಾದನು. ಅವನೇ ಇಕ್ಷ್ವಾಕು ಸೂರ್ಯವಂಶದ ಮುಖ್ಯ ಪ್ರವರ್ತಕನೆಂದು ತಿಳಿಯಲಾಗುತ್ತದೆ. ಅವನು ವಂಶದ ಅಭಿವೃದ್ಧಿಯಾಗಲು ಭಗವತಿಯ ಧ್ಯಾನದಲ್ಲಿ ಸಂಲಗ್ನನಾಗಿ ಕಠಿಣ ತಪಸ್ಸು ಮಾಡಿದನು. ನಾರದರು ಅವನಿಗೆ ಉಪದೇಶಕರಾದರು. ಅವರಿಂದಲೇ ಅವನು ಅನುಪಮ ದೀಕ್ಷೆಯನ್ನು ಪಡೆದನು. ರಾಜನೇ, ಇದೇ ಇಕ್ಷ್ವಾಕುವಿನಿಂದ ನೂರು ಪುತ್ರರಾದರು ಎಂದು ನಾನು ಕೇಳಿದ್ದೆ. ಆ ಪುತ್ರರಲ್ಲಿ ಎಲ್ಲರಿಗಿಂತ ಹಿರಿಯವನು ವಿಕುಕ್ಷಿಯಾಗಿದ್ದನು. ಅವನಲ್ಲಿ ಬಲ ಮತ್ತು ವೀರ್ಯದ ಪೂರ್ಣ ಸಮಾವೇಶವಾಗಿತ್ತು. ಮಹಾರಾಜ ಇಕ್ಷ್ವಾಕು ಅಯೋಧ್ಯೆಯ ರಾಜನಾಗಿದ್ದುದು ಪ್ರಸಿದ್ಧವಾಗಿದೆ. ಶಕುನಿಯೇ ಮೊದಲಾದ ಅತ್ಯಂತ ಬಲಶಾಲಿ ಐವತ್ತು ಪುತ್ರರನ್ನು ಅವನು ಉತ್ತರ ದೇಶದ ರಕ್ಷಣೆಗಾಗಿ ನೇಮಿಸಿದನು. ರಾಜನೇ, ಅವನ ನಲವತ್ತೆಂಟು ಪುತ್ರರು ತಂದೆಯ ಆಜ್ಞೆಯಂತೆ ದಕ್ಷಿಣ ದೇಶದ ರಕ್ಷಣೆಯಲ್ಲಿ ಉಳಿದರು. ಉಳಿದ ಇಬ್ಬರು ಪುತ್ರರು ರಾಜ ಇಕ್ಷ್ವಾಕುವಿನ ಸೇವೆಯಲ್ಲಿ ಅವನ ಬಳಿಯಲ್ಲೇ ಇರತೊಡಗಿದರು. ವ್ಯಾಸರು ಹೇಳಿದರು, ರಾಜನೇ, ಇಕ್ಷ್ವಾಕುವಿನ ಪುತ್ರ ವಿಕುಕ್ಷಿಯಾದನು. ಅದೇ ರಾಜಕುಮಾರನು ವಿಕುಕ್ಷಿ ಶಶಾದ ಎಂದು ವಿಖ್ಯಾತನಾದನು. ತಂದೆಯ ಮೃತ್ಯುವಾದ ಬಳಿಕ ವಿಕುಕ್ಷಿ ರಾಜ್ಯಾಧಿಕಾರಿಯಾದನು. ಸ್ವತಃ ಅಯೋಧ್ಯೆಯ ರಾಜನಾಗಿ ಅವನು ಶಾಸನ ಮಾಡತೊಡಗಿದನು. ರಾಜ ಶಶಾದನು ಸರಯೂ ತೀರದಲ್ಲಿ ಅನೇಕ ಯಜ್ಞಗಳನ್ನು ಸಾಂಗೋಪಾಂಗವಾಗಿ ನೆರವೇರಿಸಿದನು. ಅವನಿಗೆ ಕಕುಸ್ತ ಎಂಬ ಪುತ್ರನಾದನು. ಆ ಕಕುಸ್ತ್ಯನಿಗೆ ಇನ್ನು ಇಂದ್ರವಾಹ ಮತ್ತು ಪುರಂಜಯಿ ಎಂಬ ಹೆಸರುಗಳು ಇದ್ದವು ಎಂದು ಕೇಳಿದ್ದೆ. ಜನಮೇಜಯನು ಕೇಳಿದನು, ಪುಣ್ಯಾತ್ಮರಾದ ಮುನಿವರರೇ, ಒಬ್ಬನೇ ವ್ಯಕ್ತಿಗೆ ಅನೇಕ ಹೆಸರುಗಳು ಹೇಗಾದವು? ಯಾವ ಯಾವ ಕಾರಣಗಳಿಂದ ಬೇರೆ ಬೇರೆ ಹೆಸರುಗಳಾದವು? ಇದೆಲ್ಲ ಕಾರಣವನ್ನು ನನಗೆ ತಿಳಿಸುವ ಕೃಪೆ ಮಾಡಬೇಕು.
ವ್ಯಾಸರು ಹೇಳಿದರು, ರಾಜನೇ, ಶಶಾದನು ಸ್ವರ್ಗವಾಸಿಯಾದ ಮೇಲೆ ಧರ್ಮದ ಜ್ಞಾನಿ ಕಕುಸ್ಥನು ಅಯೋಧ್ಯೆಯ ರಾಜನಾದನು. ಹಿರಿಯರಿಂದ ಬಂದ ರಾಜ್ಯವನ್ನು ಆಳತೊಡಗಿದನು. ಇದೇ ಸಮಯದಲ್ಲಿ ಸಮಸ್ತ ದೇವತೆಗಳು ದೈತ್ಯರಿಂದ ಸೋತು ಹೋಗಿ ಮೂರು ಲೋಕಗಳ ಸ್ವಾಮಿ ಭಗವಾನ್ ಸನಾತನ ಭಗವಾನ್ ವಿಷ್ಣುವಿನಲ್ಲಿ ಶರಣಾದರು. ಆಗ ಭಗವಂತನು ಶ್ರೀಹರಿ ಭಗವಂತನಾದ ಶ್ರೀಹರಿಯು ಅವರಿಗೆ ಅಪ್ಪಣೆ ಮಾಡಿದನು. ಈ ರೀತಿಯಾಗಿ ಹೇಳುತ್ತಾನೆ, ಪ್ರಧಾನ ದೇವತೆಗಳಿರ, ನೀವು ಶಶಾದ ಕುಮಾರ ರಾಜ ಕಕುಸ್ಥನನ್ನು ಮಿತ್ರನನ್ನಾಗಿಸಿಕೊಳ್ಳಿ. ಅವನೇ ಸಂಗ್ರಾಮದಲ್ಲಿ ದೈತ್ಯರನ್ನು ಕೊಲ್ಲಬಲ್ಲನು. ಅವನು ದೊಡ್ಡ ಧರ್ಮಾತ್ಮ ರಾಜನಾಗಿದ್ದಾನೆ. ಭಗವತಿ ಜಗದಂಬೆಯ ಕೃಪೆಯಿಂದ ಅವನಿಗೆ ಅತುಲಿತ ಶಕ್ತಿಯು ಸುಲಭವಾಗಿ ಪ್ರಾಪ್ತವಾಗಿದೆ. ಮಹಾರಾಜನೇ, ಭಗವಾನ್ ವಿಷ್ಣುವಿನ ಈ ಸ್ಪಷ್ಟ ವಾಣಿಯನ್ನು ಕೇಳುತ್ತಲೇ ಇಂದ್ರಾದಿ ಸಮಸ್ತ ದೇವತೆಗಳು ಅಯೋಧ್ಯೆಯಲ್ಲಿ ವಿರಾಜಿಸುತ್ತಿರುವ ಶಶಾದ ಕುಮಾರ ಕಕುಸ್ಥನ ಬಳಿಗೆ ಹೋದರು. ರಾಜನು ಧರ್ಮಪೂರ್ವಕ ಅವರನ್ನು ಸ್ವಾಗತಿಸಿ ಬಂದ ಕಾರಣವನ್ನು ತಿಳಿಸುವಂತೆ ಆದರದಿಂದ ಕೇಳಿದನು. ರಾಜ ಕಕುಸ್ಥನು ಹೇಳಿದನು, ದೇವತೆಗಳಿರ, ನಾನು ಧನ್ಯ ಮತ್ತು ಪವಿತ್ರನಾಗಿ ಹೋದೆ. ನನ್ನ ಜೀವನ ಸಫಲವಾಯಿತು. ಏಕೆಂದರೆ ಇಂದು ನೀವು ನನ್ನಲ್ಲಿಗೆ ಬಂದು ನನಗೆ ದುರ್ಲಭವಾದ ದರ್ಶನ ಕೊಟ್ಟಿರಿ. ದೇವೇಶ್ವರರೇ, ಈಗ ನೀವು ಕರ್ತವ್ಯದ ವಿಷಯದಲ್ಲಿ ನನಗೆ ಆಜ್ಞಾಪಿಸಿರಿ. ಇತರ ಮನುಷ್ಯರಿಗೆ ದುಸ್ಸಾಧ್ಯವಾಗಿದ್ದರೂ ನಿಮ್ಮ ಅತಿ ದೊಡ್ಡ ಕಾರ್ಯವನ್ನು ಕೂಡ ನಾನು ನೆರವೇರಿಸಿಕೊಡುವೆನು. ದೇವತೆಗಳು ಹೇಳಿದರು, ರಾಜೇಂದ್ರನೇ, ನೀವು ನನ್ನಲ್ಲಿ ಸಹಾಯವನ್ನು ಅಪೇ ನಾವು ನಿನ್ನಲ್ಲಿ ಸಹಾಯವನ್ನು ಅಪೇಕ್ಷಿಸುತ್ತೇವೆ. ನೀನು ಇಂದ್ರನಿಗೆ ಸಖನಾಗಿ ಸಂಗ್ರಾಮದಲ್ಲಿ ಸುಪ್ರಸಿದ್ಧ ದೈತ್ಯರನ್ನು ಸೋಲಿಸಬೇಕು. ಈಗ ಆ ದಾನವರು ದೇವತೆಗಳಿಗೆ ಅಜೇಯರಾಗಿದ್ದಾರೆ. ನಿನ್ನ ಮೇಲೆ ಭಗವತಿ ಜಗದಂಬೆಯ ಪೂರ್ಣ ಕೃಪೆಯಿದೆ. ಆದ್ದರಿಂದ ನಿನಗೆ ಅಸಾಧ್ಯವಾದ ಕಾರ್ಯವು ಯಾವುದೂ ಇಲ್ಲ. ಭಗವಾನ್ ವಿಷ್ಣುವಿನ ಪ್ರೇರಣೆಯಿಂದಲೇ ನಾವು ನಿನ್ನ ಬಳಿಗೆ ಬಂದಿರುವೆವು. ರಾಜನು ಹೇಳಿದನು, ಸುರಸತ್ತಮರೇ, ನಾನು ಈಗ ಸಹಾಯಕನಾಗಲು ಸಿದ್ಧನಿದ್ದೇನೆ. ಆದರೆ ದೇವೇಂದ್ರನು ಯುದ್ಧದ ಸಂದರ್ಭದಲ್ಲಿ ನನಗೆ ವಾಹನನಾಗಬೇಕು. ಆಗಲೇ ಸಫಲತೆ ಸಿಗಬಹುದು. ನಾನು ಸತ್ಯವನ್ನೇ ಹೇಳುತ್ತಿದ್ದೇನೆ. ಈಗ ದೇವತೆಗಳ ಕಾರ್ಯವನ್ನು ಸಿದ್ಧಗೊಳಿಸಲಿಕ್ಕಾಗಿ ನಾನು ಈ ಇಂದ್ರನ ಮೇಲೆ ಏರಿ ಸಂಗ್ರಾಮಕ್ಕೆ ಹೋಗುವೆನು ಮತ್ತು ದೈತ್ಯರೊಡನೆ ನಾನು ಯುದ್ಧ ಮಾಡುವೆನು. ದೇವತೆಗಳು ಆ ಅದ್ಭುತ ಕರ್ತವ್ಯದ ವಿಷಯದಲ್ಲಿ ಇಂದ್ರನಲ್ಲಿ ಹೇಳಿದರು, ಶಚೀಪತೆ, ನೀವು ನಾಚಿಕೆ ಬಿಟ್ಟು ಈ ನರೇಶನ ವಾಹನವಾಗಿ ಕೃಪೆ ಮಾಡಿರಿ.
ಇದನ್ನು ಕೇಳಿ ಇಂದ್ರನು ಭಾರೀ ಸಂಕೋಚದಲ್ಲಿ ಬಿದ್ದನು. ಆದರೂ ಭಗವಾನ್ ವಿಷ್ಣುವು ಪದೇ ಪದೇ ಪ್ರೇರೇಪಿಸಿದಾಗ ಕೂಡಲೇ ಭಗವಾನ್ ಶಿವನ ಇನ್ನೊಂದು ನಂದೀಶ್ವರನಂತೆ ವೃಷಭ ರೂಪವನ್ನು ಧರಿಸಿದನು. ಸಂಗ್ರಾಮಕ್ಕೆ ಹೋಗಲು ರಾಜನು ಅದರ ಮೇಲೆ ಏರಿದನು. ಆಗ ವೃಷಭರೂಪಿ ಇಂದ್ರನ ಕಕುದ್ ಅಂದರೆ ಹಿಳಲಿನ ಮೇಲೆ ಬೆನ್ನಿನ ಮೇಲೆ ಕುಳಿತಿದ್ದರಿಂದ ಅವನಿಗೆ ಕಕುಸ್ಥ ಎಂಬ ಹೆಸರಾಯಿತು. ಇಂದ್ರನನ್ನು ವಾಹನವಾಗಿಸಿದ್ದರಿಂದ ಅವನಿಗೆ ಇವನಿಗೆ ಇಂದ್ರವಾಹ ಎಂಬ ಇನ್ನೊಂದು ಹೆಸರಿನಿಂದ ಪ್ರಸಿದ್ಧನಾದನು. ಅನಂತರ ಮಹಾಬಾಹು ಕಕುಸ್ಥನು ದೈತ್ಯರನ್ನು ಜಯಿಸಿ ಅವರ ಸಂಪತ್ತನ್ನು ದೇವತೆಗಳಿಗೆ ಒಪ್ಪಿಸಿದನು. ಹೀಗೆ ರಾಜರ್ಷಿ ಕಕುಸ್ಥನಿಗೆ ಅನೇಕ ಹೆಸರುಗಳಾದವು. ಮಹಾರಾಜ ಕಕುಸ್ಥನ ಧರ್ಮಪತ್ನಿಯ ಉದರದಿಂದ ಮಹಾಬಲಿ ಅನೇನ ಎಂಬ ಪುತ್ರನು ಹುಟ್ಟಿದನು. ಅನೇನಾನಿಂದ ಸುವಿಖ್ಯಾತ ಪರಮ ಪರಾಕ್ರಮಿ ಪೃಥುವು ಆದನು. ಪೃಥು ಚಕ್ರವರ್ತಿ ಭಗವಾನ್ ವಿಷ್ಣುವಿನ ಅಂಶವೆಂದು ಹೇಳಲಾಗುತ್ತದೆ. ಭಗವತಿ ಜಗದಂಬೆಯ ಉಪಾಸನೆಯಲ್ಲಿ ಅವನಿಗೆ ದೃಢವಾದ ಶ್ರದ್ಧೆಯಿತ್ತು. ಪೃಥುವಿಗೆ ವಿಶ್ವರಂಧಿ ಎಂಬ ಪುತ್ರನಾದನು. ವಿಶ್ವರಂಧಿಯಿಂದ ಶ್ರೀಮಾನ್ ರಾಜ ಚಂದ್ರನ ಜನನ ಜನ್ಮವಾಯಿತು. ಅವನು ನಿಮ್ಮ ವಂಶದ ಪ್ರಸಿದ್ಧ ಪ್ರವರ್ತಕನೆಂದು ತಿಳಿಯಲಾಗುತ್ತದೆ. ಚಂದ್ರನಿಗೆ ತೇಜಸ್ವಿ ಹಾಗೂ ಅಮಿತ ಪರಾಕ್ರಮಿ ಪುತ್ರ ಯುವನಾಶ್ವನಾದನು. ಯುವನಾಶ್ವನಿಂದ ಪರಮ ಧಾರ್ಮಿಕ ಶಾವಂತನ ಉತ್ಪತ್ತಿಯಾಯಿತು. ಆ ಶಾವಂತನೇ ಶಾವಂತಿ ಎಂಬ ನಗರವನ್ನು ಸ್ಥಾಪಿಸಿದನು. ಅದು ಅಮರಾವತಿಯಂತೆ ಇತ್ತು. ಮಹಾತ್ಮ ಶಾವಂತನಿಗೆ ಬೃಹದಶ್ವ ಪುತ್ರನಾದನು. ಬೃಹದಶ್ವನಿಂದ ರಾಜ ಕುವಲಾಶ್ವನು ಹುಟ್ಟಿದನು. ಕುವಲಾಶ್ವನು ದುಂಧು ಎಂಬ ದೈತ್ಯನನ್ನು ಸಂಹರಿಸಿದುದರಿಂದ ಆಗಿನಿಂದ ದುಂಧುಮಾರ ಎಂದು ಅವನು ವಿಖ್ಯಾತನಾದನು. ಇದು ಪ್ರಸಿದ್ಧವೇ ಆಗಿದೆ. ಕುವಲಾಶ್ವನ ಪುತ್ರ ದೃಢಾಶ್ವನಾದನು. ಅವನು ಪೃಥಿವಿಯನ್ನು ಚೆನ್ನಾಗಿ ರಕ್ಷಿಸಿದನು. ದೃಢಾಶ್ವನಿಗೆ ಹರಿಯಶ್ವ ಎಂಬ ಸುಯೋಗ್ಯ ಪುತ್ರನಾದನು. ಹರಿಯಶ್ವನ ಪುತ್ರ ರಾಜ ನಿಕುಂಭನೆಂದು ಹೇಳಲಾಗಿದೆ. ನಿಕುಂಭನ ಪುತ್ರ ಬರ್ಹಣಾಶ್ವ ಮತ್ತು ಬರ್ಹಣಾಶ್ವನ ಪುತ್ರ ಕೃಷಾಶ್ವನಾದನು. ಕೃಷಾಶ್ವನಿಗೆ ಬಲಶಾಲಿ ಮತ್ತು ಸತ್ಯ ಪರಾಕ್ರಮಿ ಪ್ರಸೇನಜಿತ್ ಎಂಬ ಪುತ್ರನಾದನು. ಪ್ರಸೇನಜಿತ್ತನ ಪುತ್ರನು ಮಹಾಭಾಗ್ಯಶಾಲಿ ಯೌವನಾಶ್ವನೆಂದು ಪ್ರಸಿದ್ಧನಾದನು. ಯೌವನಾಶ್ವನಿಂದ ರಾಜ ಮಾಂಧಾತನ ಉತ್ಪತ್ತಿಯಾಯಿತು. ಅವನು ಒಂದು ನೂರ ಎಂಟು ಭವ್ಯ ಭವನಗಳನ್ನು ನಿರ್ಮಿಸಿದ್ದನು. ಭಗವತಿ ಜಗದಂಬೆಯನ್ನು ಸಂತುಷ್ಟಗೊಳಿಸಲು ಅವನು ಮಹಾತೀರ್ಥ ಸ್ಥಾನಗಳಲ್ಲಿ ಭಗವತಿಯ ಮಂದಿರಗಳನ್ನು ನಿರ್ಮಿಸಿದನು. ತಾಯಿಯ ಗರ್ಭದಲ್ಲಿರದೆ ತಂದೆಯ ಉದರದಿಂದಲೇ ಅವನ ಉತ್ಪತ್ತಿಯಾಗಿತ್ತು. ತಂದೆಯ ಹೊಟ್ಟೆಯನ್ನು ಸೀಳಿಯೇ ಅವನು ಹೊರಬಂದಿದ್ದನು.
ಜನಮೇಜಯನು ಕೇಳಿದನು, ರಾಜ ಮಾಂಧಾತನ ಜನ್ಮದ ವಿಷಯದಲ್ಲಿ ಇದೆಂತಹ ಕಲ್ಪನಾತೀತ ಮಾತನ್ನು ನೀವು ಹೇಳಿದಿರಿ? ಇಂತಹ ಮಾತಾದರೂ ಎಂದು ಕೇಳಲು ನೋಡಲು ಸಿಗಲಿಲ್ಲ. ಈಗ ನೀವು ಆ ನರೇಶನ ಜನ್ಮದ ಕಾರಣವನ್ನು ವಿಸ್ತಾರವಾಗಿ ತಿಳಿಸುವ ಕೃಪೆ ಮಾಡಿರಿ. ಆ ಸರ್ವಾಂಗ ಸುಂದರ ಪುತ್ರನು ಯೌವನಾಶ್ವನ ಉದರದಿಂದ ಹೇಗೆ ಉತ್ಪನ್ನನಾದನು? ಆ ಪ್ರಸಂಗವನ್ನೆಲ್ಲ ಆ ಪ್ರಸಂಗವನ್ನೆಲ್ಲವನ್ನು ಸ್ಪಷ್ಟವಾಗಿ ತಿಳಿಸುವ ಕೃಪೆ ಮಾಡಿರಿ. ವ್ಯಾಸರು ಹೇಳುತ್ತಾರೆ, ರಾಜನೇ, ಪರಮ ಧಾರ್ಮಿಕ ರಾಜ ಯೌವನಾಶ್ವನಿಗೆ ನೂರು ರಾಣಿಯರಿದ್ದರು. ಆದರೆ ಯಾರಲ್ಲಿಯೂ ಸಂತಾನವಾಗಲಿಲ್ಲ. ಇದರಿಂದ ಅವನು ಚಿಂತಾತುರನಾಗಿದ್ದನು. ಅನಂತರ ಸಂತಾನಕ್ಕಾಗಿ ಖಿನ್ನನಾಗಿ ಅವನು ಕಾಡಿಗೆ ಹೋಗಿ ಋಷಿಗಳ ಪವಿತ್ರ ಆಶ್ರಮಗಳಲ್ಲಿ ಸಮಯವನ್ನು ಕಳೆಯುತ್ತಿದ್ದನು. ಅಲ್ಲಿ ಅನೇಕ ಬ್ರಾಹ್ಮಣರು ತಪಸ್ಸು ಮಾಡುತ್ತಿದ್ದರು. ಉದಾಸನಾದ ಆ ರಾಜನನ್ನು ನೋಡಿ ಬ್ರಾಹ್ಮಣರಿಗೆ ದಯೆ ಉಂಟಾಯಿತು. ಆದ್ದರಿಂದ ಅವರು ರಾಜ ಯೌವನಾಶ್ವನಲ್ಲಿ ಹೇಳಿದರು, ನರೇಶನೇ, ನೀನು ಏಕೆ ಇಷ್ಟು ಚಿಂತಿತನಾಗಿರುವೆ? ಮಹಾರಾಜ, ಯಾವ ಮಾನಸಿಕ ಸಂತಾಪವು ನಿನ್ನನ್ನು ಇಷ್ಟು ಕಾಡುತ್ತಿದೆ? ನಿಜವನ್ನು ತಿಳಿಸು. ನಿನ್ನ ದುಃಖವನ್ನು ದೂರ ಮಾಡಲಿಕ್ಕಾಗಿ ನಾವು ಯಥಾಸಾಧ್ಯ ಪ್ರಯತ್ನ ಮಾಡುವೆವು. ರಾಜ ಯೌವನಾಶ್ವನು ಹೇಳಿದನು, ಮುನಿಗಳಿರ, ನನ್ನ ಬಳಿಯಲ್ಲಿ ರಾಜ್ಯ, ಧನ, ಉತ್ತಮ ಶ್ರೇಣಿಯ ಅನೇಕ ಕುದುರೆಗಳು ಇವೆ. ಅರಮನೆಯಲ್ಲಿ ನೂರಾರು ಸಾಧ್ವಿ ರಾಣಿಯರು ಇದ್ದಾರೆ. ನನಗಿಂತ ಬಲಿಷ್ಠನಾದ ಯಾವ ಶತ್ರುವು ಮೂರು ಲೋಕಗಳಲ್ಲಿಯೂ ಇಲ್ಲ. ಮಂತ್ರಿಗಳು, ಸಾಮಂತರು ಎಲ್ಲರೂ ನನ್ನ ಆಜ್ಞಾಪಾಲನೆಯಲ್ಲಿ ತತ್ಪರರಾಗಿದ್ದಾರೆ. ತಪಸ್ವಿಗಳೇ, ಸಂತಾನವಿಲ್ಲದ ಒಂದೇ ದುಃಖವು ನನ್ನನ್ನು ಕಾಡುತ್ತಿದೆ. ಇದಲ್ಲದೆ ಬೇರೆ ಯಾವುದೇ ದುಃಖವೂ ನನಗಿಲ್ಲ. ನೀವು ತುಂಬಾ ಪರಿಶ್ರಮದಿಂದ ವೇದಶಾಸ್ತ್ರಗಳ ರಹಸ್ಯವನ್ನು ತಿಳಿದುಕೊಂಡಿರುವಿರಿ. ಈಗ ನಿಮ್ಮ ತಿಳುವಳಿಕೆಯಂತೆ ಸಂತಾನ ಕಾಮಿಯಾದ ನನಗೆ ಉಚಿತವಾದುದನ್ನು ತಿಳಿಸುವ ಕೃಪೆ ಮಾಡಿರಿ. ತಾಪಸರೇ, ನನ್ನ ಮೇಲೆ ನಿಮಗೆ ದಯೆ ಇದ್ದರೆ ನನ್ನ ಈ ಕಾರ್ಯವನ್ನು ನೆರವೇರಿಸಲು ನೀವು ತತ್ಪರರಾಗಿರಿ. ವ್ಯಾಸರು ಹೇಳುತ್ತಾರೆ, ರಾಜನೇ, ಮಹಾರಾಜ ಯೌವನಾಶ್ವನ ಮಾತನ್ನು ಕೇಳಿ ಆ ಬ್ರಾಹ್ಮಣರ ಮನಸ್ಸು ದಯೆಯಿಂದ ತುಂಬಿಹೋಯಿತು. ಅವರು ಸಾವಧಾನಪೂರ್ವಕ ಪ್ರಧಾನ ದೇವತೆ ಇಂದ್ರನಿರುವ ಒಂದು ಯಜ್ಞವನ್ನು ಮಾಡಿಸಿದರು. ಬ್ರಾಹ್ಮಣರು ನೀರಿನಿಂದ ತುಂಬಿದ ಒಂದು ಕಲಶವನ್ನು ಅಲ್ಲಿ ಇರಿಸಿದ್ದರು. ರಾಜನಿಗೆ ಸಂತಾನವಾಗಲಿ ಎಂಬ ಉದ್ದೇಶದಿಂದ ವೈದಿಕ ಮಂತ್ರಗಳಿಂದ ಆ ಕಲಶವನ್ನು ಅಭಿಮಂತ್ರಿಸಿದ್ದರು. ರಾಜ ಯೌವನಾಶ್ವನಿಗೆ ರಾತ್ರಿ ಬಹಳ ಬಾಯಾರಿಕೆಯಾಯಿತು. ಅವನು ಯಜ್ಞಶಾಲೆಗೆ ಹೋಗಿ ನೋಡಿದನು. ಅಲ್ಲಿ ಬ್ರಾಹ್ಮಣರು ಮಲಗಿದ್ದರು. ಎಲ್ಲಿಯೂ ನೀರು ಇರಲಿಲ್ಲ. ಆಗ ಬಾಯಾರಿಕೆಯಿಂದಾಗಿ ಅವನು ಆ ಅಭಿಮಂತ್ರಿತ ಜಲವನ್ನೇ ಕುಡಿದನು. ಬ್ರಾಹ್ಮಣರು ವಿಧಿವತ್ತಾಗಿ ಮಂತ್ರಗಳಿಂದ ಸಂಸ್ಕರಿಸಿದ ಆ ಜಲವು ಪ್ರಾಣಿಗಾಗಿ ಇರಿಸಲ್ಪಟ್ಟಿದ್ದಿತು.
ರಾಜೇಂದ್ರನೇ, ಅಜ್ಞಾನ ವಶದಿಂದ ಆ ಜಲವು ರಾಜನ ಹೊಟ್ಟೆ ಸೇರಿತು. ಬೆಳಗ್ಗೆ ಬ್ರಾಹ್ಮಣರು ನೋಡಿದಾಗ ಕಲಶದಲ್ಲಿ ಏನೂ ನೀರು ಇರಲಿಲ್ಲ. ಆಗ ಅವರು ಸಂಶಯಗೊಂಡು ರಾಜನಲ್ಲಿ, ಯಾರು ಈ ನೀರನ್ನು ಕುಡಿದುದು ಎಂದು ಕೇಳಿದರು. ರಾಜನೇ ನೀರನ್ನು ಕುಡಿದಿರುವನು ಎಂದು ಅರಿತು ಅವರು ದೈವವು ಎಲ್ಲಕ್ಕಿಂತ ಬಲವತ್ತರವಾಗಿದೆ ಎಂದು ತಿಳಿದರು. ಅನಂತರ ಯಜ್ಞದ ಪೂರ್ಣಾಹುತಿ ಮಾಡಿಸಿ ಅವರೆಲ್ಲ ಮುನಿಗಳು ತಮ್ಮ ಮನೆಗಳಿಗೆ ತೆರಳಿದರು. ಮಂತ್ರ ಪ್ರಭಾವದಿಂದ ರಾಜನ ಹೊಟ್ಟೆಯಲ್ಲೇ ಗರ್ಭವು ಸ್ಥಿತವಾಯಿತು. ಯೌ ಸಮಯವು ಪೂರ್ಣವಾದಾಗ ಆ ಮಹಾರಾಜ ಯೌವನಾಶ್ವನ ಬಲವ ಕೈ ಬಲದ ಪ- ಬಲ ಪಕ್ಕೆಯನ್ನು ಸೀಳಿ ಪುತ್ರನ ಉತ್ಪತ್ತಿಯಾಯಿತು. ಈ ಪ್ರಕಾರ ಪುತ್ರನನ್ನು ಹೊರತೆಗೆಯುವ ಎಲ್ಲ ಶ್ರೇಯವು ಸುಯೋಗ್ಯ ಮಂತ್ರಿಗಳ ಮೇಲೆ ಅವಲಂಬಿತವಾಗಿತ್ತು. ದೇವತೆಗಳ ಕೃಪೆಯಿಂದ ರಾಜನ ಪ್ರಾಣಗಳು ಉಳಿದವು. ಆಗ ಮಂತ್ರಿಗಳು ಜೋರಾಗಿ ಕೂಗಿಕೊಂಡರು, ಈ ಕುಮಾರನು ಯಾರ ಹಾಲು ಕುಡಿಯುವುದು? ಇಷ್ಟರಲ್ಲಿ ಇಂದ್ರನು ಮಗುವಿನ ಬಾಯಲ್ಲಿ ತನ್ನ ತೋರು ಬೆರಳನ್ನಿಟ್ಟು, ನಾನು ಇವನನ್ನು ರಕ್ಷಿಸುವೆನು ಎಂದನು. ಅವನೇ ಮುಂದೆ ಮಹಾಪ್ರತಾಪಿ ರಾಜ ಮಾಂಧಾತನಾದನು. ರಾಜನೇ, ಆ ನರೇಶನ ಉತ್ಪತ್ತಿಯ ಪ್ರಸಂಗ ಇದೇ ಆಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.